ಇವತ್ತು ದೇಶದ ಸುಭದ್ರತೆಗೆ, ದೇಶದ ಒಂದು ಆರ್ಥಿಕ ಬೆಳವಣಿಗೆಗೆ ನರೇಂದ್ರ ಮೋದಿಯವರ ನಾಯಕತ್ವ ಅನಿವಾರ್ಯ ಅಂತಕ್ಕಂಥದ್ದು ಇವತ್ತು ಪ್ರತಿಯೊಬ್ಬರು ಮಾತನಾಡ್ತಕ್ಕಂಥದ್ದು. ಈಗಾಗಲೇ 11 ತಿಂಗಳ ಹಿಂದೆ ಕಾಂಗ್ರೆಸ್ನ ಆಡಳಿತ ಈ ರಾಜ್ಯದಲ್ಲಿ ನಿಮ್ಮಗಳ ಆಶೀರ್ವಾದದಲ್ಲಿ ಏನು ಬಂದಿದೆ, ನಿಜಕ್ಕೂ ನಿಮ್ಮ ಒಂದು ಆಶೀರ್ವಾದಕ್ಕೆ ಈ ಸರ್ಕಾರ ಪ್ರಾಮಾಣಿಕವಾಗಿ ಸ್ಪಂದಿಸಿದ್ದಾರ? ವಿರೂಪಾಕ್ಷಪ್ಪನವರು ಬಿಡಿಸಿ ಹೇಳಿದ್ದಾರೆ. ಈಗ ಈ 5 ಗ್ಯಾರಂಟಿಗಳ ವಿಷಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಲ್ಲಿ ನಮ್ಮ ತಾಯಂದ್ರನಿದ್ದೀರಿ, ದಯವಿಟ್ಟು ಈ 5 ಗ್ಯಾರಂಟಿಗೆ ಮರಳಾಗಬೇಡಿ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ. ಈ 5 ಗ್ಯಾರಂಟಿಗಳು ನಿಮ್ಮ ಒಂದು ಬದುಕನ್ನ ಶಾಶ್ವತವಾಗಿ ನೆಮ್ಮದಿಯಿಂದ ಬದಲಿಕ್ಕೆ ಈ ಕಾರ್ಯಕ್ರಮಗಳು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಕಾಂಗ್ರೆಸ್ನ ಸರ್ಕಾರ ಈ 5 ಗ್ಯಾರಂಟಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ತಾತ್ಕಾಲಿಕವಾಗಿ ಈ ಒಂದು ಲೋಕಸಭೆಯಲ್ಲಿ ಅವರು ಚುನಾವಣೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಯೋಜನೆಯನ್ನು ಇವತ್ತೇ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಯೋಜನೆಗಳು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಸರ್ಕಾರದಲ್ಲಿ. ಈಗಾಗಲೇ ಹಲವಾರು ಆರ್ಥಿಕ ತಜ್ಞರುಗಳು ಹೇಳ್ತಾ ಇದ್ದಾರೆ, ನಮ್ಮ ರಾಜ್ಯದಲ್ಲಿ ಒಂದು 5 ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ರೀತಿಯ ಸರ್ಕಾರದ ಆಸ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ. ಸರ್ಕಾರದ ಖಜಾನೆ ಖಾಲಿ ಆಗ್ತಾ ಇದೆ. ಇವತ್ತು ಈ ಸರ್ಕಾರದಿಂದ ಯಾವುದೇ ರೀತಿಯ ದೊಡ್ಡ ನಿರೀಕ್ಷೆಗಳನ್ನ ನಾವು ಇಟ್ಕೊಳ್ತಕ್ಕಂಥದ್ದು ನಿರಾಸೆ ಆಗ್ತದೆ. ಹೋದ ವರ್ಷದ ಒಂದು ಅಭಿವೃದ್ಧಿ ಯೋಜನೆಗಳಿಗೆ ಘೋಷಣೆ ಆದಂಥ ಕಾರ್ಯಕ್ರಮದಲ್ಲಿ ಸುಮಾರು 28% ಹಣ ಬಿಡುಗಡೆನೇ ಆಗಿಲ್ಲ. ಈ ವರ್ಷ ಇನ್ನು ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸ್ತೇವೆ. ನಿಮ್ಗಳಿಗೆ 2,000 ರೂಪಾಯಿಗಳನ್ನ ನಮ್ಮ ಗೃಹಿಣಿಯರಿಗೆ, ತಾಯಂದಿರಿಗೆ ಕೊಡ್ತೀವಿ ಅಂತ ಗೃಹಲಕ್ಷ್ಮಿ ಯೋಜನೆ ಹೇಳಿದ್ದಾರೆ. ಇವತ್ತು ಈ ಸರ್ಕಾರ 5 ಗ್ಯಾರಂಟಿಗಳಿಗೆ ಸುಮಾರು ಈ ವರ್ಷ 52,000 ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ. 52,000 ಕೋಟಿ, 52,000 ಕೋಟಿ ಅಷ್ಟೇ ಅಲ್ಲ, ಅದರ ಮೇಲೆ ಈ ಕಾರ್ಯಕ್ರಮ 52,000 ಕೋಟಿ ವೆಚ್ಚ ಏನಿದೆ ಅದಕ್ಕೆ 1,05,000 ಕೋಟಿ ಸಾಲ ಮಾಡಿದ್ದಾರೆ. ಇವತ್ತು ನಿಮಗೆ ಕೊಡ್ತಾ ಇರ್ತಕ್ಕಂಥ ಹಣ ಕೊಡ್ಲಿಕ್ಕೆ ಇವತ್ತೇನು ಸಾಲ ಮಾಡ್ತಾ ಇದ್ದಾರೆ, ಆ ಸಾಲ ಯಾರು ತೀರಿಸ್ಬೇಕು? ಅದನ್ನ ಸಿದ್ದರಾಮಯ್ಯನವರು ಇನ್ನೊಂದೆರಡು ವರ್ಷ ಆದ್ಮೇಲೆ ನಾನು ರಾಜಕೀಯ ಬಿಡ್ತೀನಿ ಅಂತಾರೆ. ಕಾಂಗ್ರೆಸ್ ಪಕ್ಷ ಮುಂದೆ ಬರೋದಕ್ಕೂ ಕಷ್ಟ, ಮುಂದೆ ಬರ್ತಕ್ಕಂಥ ಪಕ್ಷಗಳು ಜವಾಬ್ದಾರಿ ತಗೊಳ್ಳಿಕ್ಕಾಗಲ್ಲ. ಅಂತಿಮವಾಗಿ ಈ ಸಾಲದ ಹೊರೆಯನ್ನು ತೀರಿಸಬೇಕಾದವರು ಈ ನಾಡಿನ 6.5 ಕೋಟಿ ಜನತೆ ಅಂತಕ್ಕಂಥದ್ದನ್ನ ಮರಿಬೇಡಿ.
ಇವತ್ತು ನಿಮಗೆ ಕೊಡ್ತಾ ಇರ್ತಕ್ಕಂಥ ಹಣ ನಿಮ್ಮಗಳ ಮೇಲೆ ಇವತ್ತು ಒಂದೊಂದು ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮೇಲೆ ಈಗಿನ ಸಾಲದ ಹೊರೆ 36,000 ರೂಪಾಯಿಗಳನ್ನ ನೀವು ಸಾಲ ತೀರಿಸಬೇಕು. ಆ ಸಾಲ ನೀವು ಯಾವ ರೀತಿ ಕಟ್ತೀರಿ? ನೀವು ಕಟ್ಟಲ್ಲ, ಸರ್ಕಾರಗಳು ತೆರಿಗೆ ರೂಪದಲ್ಲಿ ನಿಮ್ ಜೋಬು ಕೈ ಹಾಕಿ ನಿಮ್ ದುಡ್ಡನ್ನ ಖಜಾನೆಗೆ ತುಂಬಿಸಿ ಅಲ್ಲಿಂದ ಸಾಲ ತೀರಿಸಬೇಕು. ಅದರಿಂದ ಈ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ನಂಬಿ ಇವತ್ತು ನೀವು ಮುಂದಿನ ದಿನಗಳು ಕೆಟ್ಟ ದಿನಗಳನ್ನ ನೋಡ್ತೀರಿ, ಅದಕ್ಕೆ ಎಚ್ಚರಿಕೆಯಿಂದ ಇರಿ ಅಂತಕ್ಕಂಥ ಒಂದು ಮನವಿ ಮಾಡ್ತಾ ಇದ್ದೇನೆ. ಇವತ್ತು ವಿರೂಪಾಕ್ಷಪ್ಪನವ್ರು ಮಾತನಾಡಬೇಕಾದ್ರೆ ಕುಡಿಯೋ ನೀರಿನ ಬಗ್ಗೆ ಹೇಳಿದ್ರು, ದನಕರುಗಳ ಮೇವಿನ ಬಗ್ಗೆ ಹೇಳಿದ್ರು. ಇವತ್ತು ಎಲ್ಲ ಜಲಾಶಯಗಳು ನೀರು ಸಂಪೂರ್ಣವಾಗಿ ಇವತ್ತೇನು ಖಾಲಿ ಆಗ್ತಾ ಇದೆ. ಬಹುಶಃ ನಾಡುಗೋಡ್ರಿದ್ದಾಗ ಎರಡು ಬಾರಿ ಎರಡು ಬೆಳೆ ತೆಗಿಲಿಕ್ಕೆ ಹೋರಾಟ ಮಾಡಿ ನೀರು ಕೊಡಿಸ್ತಾ ಇದ್ರು. ಇವತ್ತು ನಿಮ್ಮ ಪರಿಸ್ಥಿತಿ ಏನಾಗಿದೆ? ಇವತ್ತು ನಿಮ್ಮ ಪರಿಸ್ಥಿತಿ ಏನಾಗಿದೆ? ನಾನು ಬಹುಶಃ ನಿಮ್ಮ ನೆನಪಿಸ್ಕೊಡ್ತೀನಿ. ನಾನು ಒಂದು ಬಾರಿ 2006-7 ಯಡಿಯೂರಪ್ಪನವರು ನಾವು ಸರ್ಕಾರ ಮಾಡಿದ್ದಾಗ ಭತ್ತದ ಬೆಲೆ ಕುಸಿತ ಆಯಿತು. ಆಗ ನಾವು ಬಹುಶಃ ಸಿಂಧನೂರಿನಲ್ಲೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಭತ್ತಕ್ಕೆ ಬೆಂಬಲ ಬೆಲೆಯನ್ನ ರಾಜ್ಯ ಸರ್ಕಾರದಿಂದ ನಾವು ಘೋಷಣೆ ಮಾಡಿದ 48 ಗಂಟೆ ಒಳಗೆ ಮಾರ್ಕೆಟ್ನಲ್ಲಿ ಭತ್ತದ ಬೆಲೆ ಏರಿಕೆ ಮಾಡಿದಂಥದ್ದು ದಿನ ನಾವು ಕಂಡಿದ್ದೇವೆ. ಇವತ್ತು ಈ ಸರ್ಕಾರ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ, ಹಣ ಕೊಡ್ತಿಲ್ಲ ಅಂತ ಹೇಳಿ ಇವತ್ತೇನು ಹಲವಾರು ರೀತಿಯಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಒಂದು ಮಾತನ್ನ ನಿಮಗೆ ಕೇಳ್ತೀನಿ. ಬಹುಶಃ ಇದೇ ಮೈದಾನದಲ್ಲಿ ನಾಡಗೌಡರು ಒಂದು ಸಭೆ ಮಾಡಿದ್ರು 2017ನೇ ಇಸ್ವಿನಲ್ಲಿ. ಅವತ್ತು ರೈತರು ಸಂಕಷ್ಟಕ್ಕೆ ಒಳಗಾಗಿ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ರಿ. ಆ ಸಂದರ್ಭದಲ್ಲಿ ನಾನು ಇದೇ ಮೈದಾನದಲ್ಲಿ ಸುಮಾರು 58-60 ರೈತ ಕುಟುಂಬಗಳ ಆತ್ಮಹತ್ಯೆ ಕುಟುಂಬಗಳ ತಾಯಂದ್ರಿಗೆ ನಮ್ಮ ಪಕ್ಷದ ವತಿಯಿಂದ ಆರ್ಥಿಕ ನೆರವು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಏನಿಲ್ಲಿ ಹಮ್ಮಿಕೊಂಡಿದ್ದು ಪಕ್ಷದ ನಾಡಗೌಡರ ನಾಯಕತ್ವದಲ್ಲಿ. ಬಹುಶಃ ಸಿಂಧನೂರಿನಲ್ಲಿ ಆತ್ಮಹತ್ಯೆ ಆದಂಥ 18-20 ಕುಟುಂಬಗಳಿಗೆ ಅವತ್ತು ಆರ್ಥಿಕ ಶಕ್ತಿಯನ್ನು ತುಂಬಿದಂಥದ್ದು ಇವತ್ತು ನಾನು ನೆನಪಿಸ್ಕೋತೇನೆ. ಅದಷ್ಟೇ ಅಲ್ಲ, ಅವತ್ತೊಂದು ಮಾತು ಹೇಳಿದ್ದೆ ನಮ್ಮ ರೈತರಿಗೆ, ಆತ್ಮಹತ್ಯೆಗೆ ಶರಣಾಗಬೇಡಿ, ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ನಿಮ್ಮ ಸಾಲವನ್ನ ಸಂಪೂರ್ಣವಾಗಿ ಮನ್ನಾ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ದೆ ನಿಮಗೆ. ನಮಗೆ ಸಂಪೂರ್ಣವಾಗಿ ಬಹುಮತ ಬರಲಿಲ್ಲ, ಆದರೂ ಸಹ ಅವತ್ತಿನ ಸಂದರ್ಭದಲ್ಲಿ 25,000 ಕೋಟಿ ಹಣವನ್ನು ಬಿಡುಗಡೆ ಮಾಡಿ ನ್ಯಾಷನಲ್ ಬ್ಯಾಂಕು ಮತ್ತು ಸಹಕಾರಿ ಬ್ಯಾಂಕಿನ ಸಾಲವನ್ನು ಮನ್ನಾ ಮಾಡ್ತಕ್ಕಂಥ ತೀರ್ಮಾನ ಮಾಡಿದ್ರು. ಅವತ್ತು ನಾನು ಕೇಂದ್ರ ಸರ್ಕಾರದ ಮುಂದೆ ನರೇಂದ್ರ ಮೋದಿ ಅವರನ್ನ ಕಡೆ ಬೊಟ್ಟು ಮಾಡಿ ನಾವು ಸಾಲ ಮನ್ನಾ ಮಾಡಿದ್ದೇವೆ, ದಯವಿಟ್ಟು ನರೇಂದ್ರ ಮೋದಿ ಅವರು ನಮ್ಮ ಸಹಕಾರ ಕೊಡಿ ಅಂತೇಳಿ ಅವರ ಹತ್ರ ದುಡ್ಡು ಕೇಳಲಿಕ್ಕೆ ಹೋಗಲಿಲ್ಲ. ನಾನು 25,000 ಕೋಟಿ ಸಾಲ ಮನ್ನಾ ಮಾಡಿದ್ದು ನೀವುಗಳು ರಾಜ್ಯ ಸರ್ಕಾರಕ್ಕೆ ಕಟ್ಟತಕ್ಕಂಥ ನಿಮ್ಮ ಹಣ, ನಿಮ್ಮ ದುಡ್ಡನ್ನ ಸರ್ಕಾರ ಖಜಾನೆಗೆ ತುಂಬಿಸಿದ್ರೆ ನಿಮ್ಮ ದುಡ್ಡನ್ನೇ ನಿಮಗೆ ಕೊಟ್ಟಿದ್ದೇನೆ ಹೊರತು ನಾನು ನಿಮ್ಮನ್ನ ಬೀದಿಗೆ ತಂದು ನಿಲ್ಲಿಸ್ತಕ್ಕಂಥ ಕೆಲಸವನ್ನಾಗಲಿ ಇವತ್ತು ಹಲವಾರು ರೀತಿಯ ತೆರಿಗೆಗಳನ್ನು ಹಾಕಲಿಲ್ಲ. ಇವತ್ತು ವಿರೂಪಾಕ್ಷಪ್ಪನವರು ಹೇಳಿದಂಥ ರೀತಿಯಲ್ಲಿ 2,000 ರೂಪಾಯಿನ ನಮ್ಮ ತಾಯಂದಿರು ಕೊಡ್ತಾರೆ. ಅದೇ ಮತ್ತೆ ಆ ದುಡ್ಡು ಎಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ? 2,000 ರೂಪಾಯಿ ನಿಮಗೆ ಕೊಟ್ಟು ತಾಯಂದ್ರಿಗೆ, ನಮ್ಮ ತಾಯಂದ್ರ ಕುಟುಂಬದಲ್ಲಿ ದುಡಿಮೆ ಮಾಡ್ತಕ್ಕಂಥ ನಮ್ಮ ರೈತರ ಬಂಧುಗಳೇನಿದ್ದೀರಿ, ಯುವಕರೇನಿದ್ದೀರಿ, ಸಾಯಂಕಾಲ ಸಂದರ್ಭದಲ್ಲಿ ನಾವೇ ನಿಮಗೆ ಪ್ರೋತ್ಸಾಹ ತುಂಬಿಟ್ಟಿದ್ದೀವಿ. ಆ ಮದ್ಯದ ಅಂಗಡಿಗೆ ಹೋಗಿ ಪ್ರತಿನಿತ್ಯ ಸಾಯಂಕಾಲ ನಿಮ್ಮ ದೇಹಕ್ಕಾಗಿರ್ತಕ್ಕಂಥ ಶ್ರಮಕ್ಕೆ ಅಲ್ಲಿ ದುಡ್ಡು ತಗೊಂಡೋಗಿ ಖರ್ಚು ಮಾಡ್ತೀರಿ. 50 ರೂಪಾಯಿ ಇದ್ದಂತ ನಿಮ್ಮ ಕ್ವಾರ್ಟರ್ ಬಾಟ್ಲು ಇವತ್ತು ಈ ಸರ್ಕಾರ ಎಷ್ಟಕ್ಕೆ ಏರಿಕೆ ಮಾಡಿದ್ದಾರೆ ಈಗ ಯೋಚನೆ ಮಾಡಿ. ಅದನ್ನೇ ಅವ್ರು ಹೇಳಿದ್ದು, ನಿಮ್ಗೆ 2,000 ಕೊಡ್ತಾರೆ ಹೆಣ್ಣು ಮಕ್ಕಳಿಗೆ, ನಿಮ್ಮ ಯಜಮಾನರುಗಳಿಗೆ ಅವ್ರ ಜೋಬಿಂದ 5,500 6,000 ರೂಪಾಯಿನ ಅಲ್ಲಿಂದ ವಸೂಲಿ ಮಾಡ್ತಾರೆ ಅಂತಕ್ಕಂಥದ್ದು. ಅದಕ್ಕೋಸ್ಕರಲೇ ನಾನು ಈ ಸರ್ಕಾರಕ್ಕೆ ಕೇಳಿದ್ದು, ಇದು ಪಿಕ್ ಪ್ಯಾಕೆಟ್ ಸರ್ಕಾರ, ಇದು ಜನಪರವಾದಂಥ ಸರ್ಕಾರ ಅಲ್ಲ ಅಂತ ಹೇಳಿ. ಅದರಿಂದ ಹೇಳಲಿಕ್ಕೆ ಹೋದ್ರೆ ಹಲವಾರು ವಿಷಯಗಳನ್ನ ಹೇಳ್ಬೋದು. ಒಂದು ಮಾತು ಹೇಳ್ತೇನೆ, ಈಗ ಸರ್ಕಾರ ಏನ್ ಹೇಳ್ತಾ ಇದ್ದಾರೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತಾರಂತೆ. ಇಲ್ಲಿ ನಿಮ್ಮ ಈಗಾಗಲೇ ಅಧಿಕಾರ ಕೊಟ್ಟವರೇ ಕರ್ನಾಟಕದಲ್ಲಿ ನಿಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರ ಸರ್ಕಾರನೇ ಯಾಕೆ ಕಾಯ್ತೀರಿ? ನಿಮಗೆ ಸರ್ಕಾರ ಕೊಟ್ಟರಲ್ಲ ನಮ್ಮ ರಾಜ್ಯದ ಜನ, ನಮ್ಮ ರಾಜ್ಯದ ಜನತೆ ಮೇಲೆ ಇವತ್ತು ರೈತರ ಬಗ್ಗೆ ಕನಿಕರ ಇದ್ರೆ ಸಾಲ ಮನ್ನಾ ಮಾಡ್ರಪ್ಪ ಅನ್ನೋದನ್ನ ಸಿದ್ದರಾಮಯ್ಯನವ್ರನ್ನ ಕೇಳಿ. ಕೇಂದ್ರ ಸರ್ಕಾರ ಬಂದ್ರೆ ಮಾಡ್ತಾರಂತೆ, ಮತ್ತೆ ಈಗ ಯಾಕಿದ್ದೀರಿ ಅಧಿಕಾರದಲ್ಲಿ? ಇದನ್ನ ತಾವು ದಯವಿಟ್ಟು ಕೇಳಬೇಕಾಗ್ತದೆ. ಅದರಿಂದ ಇವತ್ತು ಈ ಸರ್ಕಾರ ಹೇಳ್ತಕ್ಕಂಥದ್ದೆಲ್ಲ ಬರೀ ಡೋಂಗಿ ಮಾತುಗಳು. ಇವತ್ತು ನರೇಂದ್ರ ಮೋದಿ ಅವರ ಬಗ್ಗೆ ಟೀಕೆ ಮಾಡೋದು ಬಿಟ್ಟು ಈ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಿನ್ಯಾವುದೇ ವಿಷಯಗಳು ಇವರ ಹತ್ರ ಇಲ್ಲ ಇವತ್ತು. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಏನ್ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಯುವಕರಿದ್ದಾರೆ, ಅವ್ರ ತಂದೆಗೂ ನಮ್ಮ ಕುಟುಂಬಕ್ಕೂ ಬಹಳ ದೊಡ್ಡ ಮಟ್ಟದ ಆತ್ಮೀಯತೆ ಇದ್ದಂಥ ದಿನಗಳು. ಅವ್ರ ತಂದೆ ಪಕ್ಕದ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ 2 ಬಾರಿ ನಮ್ಮ ವಿಧಾನಸಭೆಗೆ ಆಯ್ಕೆಯಾಗಿ ದೇವೇಗೌಡರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರು ಸಹ ಶಾಸಕರಾದಂಥ ದಿನಗಳನ್ನು ನಾನು ನೋಡಿದ್ದೇನೆ. ಇವತ್ತು ಯುವಕರಿದ್ದಾರೆ, ಎಲ್ಲರ ಬಗ್ಗೆ ಒಂದು ಕಷ್ಟ ಸುಖದಲ್ಲಿ ಭಾಗಿಗಳಾಗ್ತಕ್ಕಂಥದ್ದು, ಡಾಕ್ಟರ್ ಆಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದೇನಿದೆ, ಇವತ್ತು ಉತ್ತಮವಂತ ಅಭ್ಯರ್ಥಿ ಇದ್ದಾರೆ ಅವರು. ಅವರಿಗೆ ತಮ್ಮ ಆಶೀರ್ವಾದವನ್ನ ನೀವು ನೀಡೋದ್ರ ಮುಖಾಂತರ ಇವತ್ತು ನರೇಂದ್ರ ಮೋದಿ ಅವರ ಕೈಯನ್ನ ಬಲಪಡಿಸಿ ಇವತ್ತು ಮುಂದಿನ ದಿನಗಳಲ್ಲಿ ಈ ದೇಶಕ್ಕೆ ಇನ್ನೂ ಹಲವಾರು ರೀತಿಯ ಪ್ರಗತಿಯನ್ನು ಕಾಣತಕ್ಕಂಥ ಒಂದು ಶಕ್ತಿಯನ್ನ ನರೇಂದ್ರ ಮೋದಿ ಅವರಿಗೆ, ನಮ್ಮ ಬಸವರಾಜು ಅವರಿಗೆ, ನಿಮ್ಮ ಸಂಖ್ಯೆ ನಂಬರ್ ಎಷ್ಟು?
ಕ್ರಮ ಸಂಖ್ಯೆ 1, ಅವರ ಕ್ರಮ ಸಂಖ್ಯೆ ನಂಬರ್ 1, ಜೊತೆಗೆ ಅವರ ಗುರುತು ಕಮಲದ ಗುರುತು. ಇವತ್ತು ನಮ್ಮ JDSನ ಅಭಿಮಾನಿಗಳು, ನಾಡಗೌಡರ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಮನವಿ ಮಾಡ್ತಕ್ಕಂಥದ್ದು, ನೀವು ಮತಪಟ್ಟಿಗೆಗೆ ಹೋದಾಗ ಎಲ್ಲಪ್ಪ ನಮ್ಮ ಹೊರೆ ಹೊತ್ತ ಮಹಿಳೆ ಕಾಣ್ತಾ ಇಲ್ವಲ್ಲ ಅಂತೇಳಿ JDSಗೆ ಮತ ಕೊಟ್ಕೊಂಡ್ ಬಂದವ್ರ ಹಿಂದೆ ಅದನ್ನ ನೋಡ್ಕೊಂಡು ಏನಾದ್ರೂ ಮತ ಹಾಕದೆ ಹೊರಗಡೆ ಬಂದ್ಬಿಟ್ಟಿದೆ. ಇವತ್ತು ನಮ್ಮ JDSನ ಮತ್ತು BJPಯ ಮೈತ್ರಿ ಇವತ್ತು ನಮ್ಮ ಅಭ್ಯರ್ಥಿಯ ಇದು ಅಭ್ಯರ್ಥಿಯ ಗುರುತು ಕಮಲದ ಗುರುತು ಅಂತಕ್ಕಂಥದ್ದನ್ನ ಮರಿದೆ ಆ ಗುರುತಿಗೆ ತಮ್ಮ ಆಶೀರ್ವಾದವನ್ನ ಮಾಡಿ ಇವತ್ತು ಈ ಒಂದು ಮೈತ್ರಿ ಸರ್ಕಾರದ ಉದ್ದೇಶ ಈ ಭಾಗದ ಜನತೆಗೆ ನಾನು ಮನವಿ ಮಾಡ್ತೇನೆ. ಇವತ್ತು ನೀರಾವರಿಯ ಸೌಲಭ್ಯಗಳು ಇವತ್ತು ನಮ್ಮ ರಾಜ್ಯಕ್ಕೆ ಇವತ್ತೇನು ಕುಂಠಿತವಾಗಿದೆ, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇರ್ಬೋದು, ತುಂಗಭದ್ರಾದಲ್ಲಿ ಇವತ್ತು ಹೂಳನ್ನ ಇವತ್ತೇನೋ ತುಂಗಭದ್ರಾ ಡ್ಯಾಮ್ನಲ್ಲಿ ತುಂಬಿ ನಮಗೆ 30 TMC ನೀರಿನ ಕೊರತೆ ಏನಿದೆ, ಪ್ಯಾರಲ್ಲಿ ಮತ್ತೊಂದು ಜಲಾಶಯವನ್ನು ಕಟ್ಟತಕ್ಕಂಥದ್ದಕ್ಕೆ ನರೇಂದ್ರ ಮೋದಿ ಅವರನ್ನ ಒಪ್ಪಿಸಿ ನಾವಿವತ್ತು ಮತ್ತೊಂದು ಪ್ಯಾರಲ್ ಜಲಾಶಯವನ್ನು ಕಟ್ಟಿ ನಮ್ಮ ರಾಯಚೂರಿನ ಜಿಲ್ಲೆ, ರಾಯಚೂರಿನ ನಮ್ಮ ಈ ಒಂದು ಸಿಂಧನೂರು ಭಾಗಕ್ಕೆ ಪ್ರತಿ ವರ್ಷ ಎರಡನೇ ಹಂತದ ಭತ್ತದವನ್ನು ಬೆಳೆದಾಗ ನೀರಿನ ಕೊರತೆ ಅಂತೇಳಿ ನಿಮ್ಗೆ ಯಾರಿಗೂ ಸಂಕಷ್ಟಗಳು ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಇವತ್ತು ಸರಿಯಾದ ರೀತಿಯ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಒಂದು ಗುರಿಯನ್ನಿಟ್ಟಿದ್ದೇವೆ. ಆ ಗುರಿಯನ್ನ ತಲುಪಲಿಕ್ಕೆ ಬಸವರಾಜ್ ಅವರನ್ನ ಈ ಬಾರಿ ಆಯ್ಕೆ ಮಾಡಿ ಕಳಿಸಿ ಅಂತಕ್ಕಂಥ ಮನವಿಯನ್ನು ನಿಮ್ಮೆಲ್ಲರಿಗೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.